Audio Jungle. Audio Jungle.
Hi ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇನ್ನೇನು ನಾಮಕರಣ ಹತ್ರ ಬರ್ತಾ ಇದೆ ಅಲ್ವಾ? ಸೊ ಅದು ಇದು ತರೋದು, ಶಾಪಿಂಗು ಇನ್ನೂ ತುಂಬ ಇದೆ ಕೆಲಸ. ಅದಕ್ಕೆ ಇವತ್ತು ರಜಾ ಇದೆ ಅಲ್ಲ ನಮ್ಮ ಯಜಮಾನ್ರಿಗೆ, ಸೊ ಇದಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಇನ್ನು 10 ಗಂಟೆ. ವಿಶಾಲ್ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಪಿಲ್ಲೋ ಕವರ್ಸು, ಮ್ಯಾಟ್ಸು, ಆಮೇಲೆ ವಾಟರ್ ಬಾಟಲ್ಸು ಎಲ್ಲ ತೊಗೊಂಬರ್ಬೇಕು. ಮೊನ್ನೆ ಕ್ಲೀನ್ ಮಾಡಿದಾಗ ಎಲ್ಲದನ್ನು AC ಹಾಕ್ರಿ. ಮೊನ್ನೆ ಕ್ಲೀನ್ ಮಾಡಿದಾಗ ಪ್ಲಾಸ್ಟಿಕ್ ಬಾಟಲ್ಸ್ ನಮ್ಮ ಮನೇಲಿ ಏನೇನೆಲ್ಲ ಇತ್ತಲ್ಲ ಅದನ್ನೆಲ್ಲದನ್ನು ಸುಟ್ಬಿಟ್ವಿ. ಸೊ ತುಂಬ ವರ್ಷ ಅದನ್ನೇ ಯೂಸ್ ಮಾಡಬಾರ್ದು, ಅದಕ್ಕೋಸ್ಕರ ಹೊಸ ತರೋಣ ಇವಾಗ ಅಂತ. ಯಾಕೆಂದರೆ ಪ್ರತಿ ಸಲ ಗ್ಲಾಸ್ ತೊಗೊಂಡು ತೊಗೊಂಡು ಇವಾಗ ಮಾಡೋಕ್ಕಾಗಲ್ಲ. ಬಾಟಲ್ಸಲ್ಲಿ ಕ್ಲೀನಾಗಿ ತುಂಬಿಸಿ ಆರಾಮಾಗೆ ಫ್ರಿಜ್ಜಲ್ಲಿ ಇಟ್ಕೊಂಬಿಡೋಣ ಅಂತ. ಸೊ ಬಂದವರಿಗೂ ಅದು ಕಂಫರ್ಟಬಲ್ ಇರುತ್ತೆ ಕೊಡೋಕ್ಕೆ. ಅದಕ್ಕೆ ಹೋಗ್ತಾ ಇದ್ದೀವಿ. ಪಾಪು ಮಲ್ಕೊಂಡಿದ್ದಾಳೆ ಇವಾಗ 1 ಅವರ್ ಆರಾಮಾಗಿ ಮಲ್ಕೋತಾಳೆ. ಬೆಳಗ್ಗೆ ಇವತ್ತು 8:30ಗೆ ಎದ್ದಿದ್ಲು, ಆರಾಮಾಗಿ ಮಲ್ಕೋತಾಳೆ. ಸೊ ಅಷ್ಟರಲ್ಲಿ ಹೋಗಿ ಬರಬೇಕು. ಇನ್ನು ಇವರಿಗೆ ಬಟ್ಟೆ ತಗೋಬೇಕು. ಇನ್ನು 4 ದಿವಸ ಇದೆ. ಇದು ಬುಧವಾರದ ವ್ಲಾಗು. ಬುಧವಾರನೇ ಇವತ್ತು. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, 3 ದಿನ ಇರೋದು. ಇನ್ನು ಇವ್ರಿಗೆ ಡ್ರೆಸ್ ತಗೊಂಡಿಲ್ಲ. ನನ್ನ ಸ್ಯಾರಿ ಎಲ್ಲ ಆಯಿತು ಆಲ್ಮೋಸ್ಟು, ಇದೆಲ್ಲ ಆಗಿದೆ. ಬ್ಲೌಸ್ ಒಂದು ಇಸ್ಕೊಂಬರ್ಬೇಕು ನಾಳೆ ಹೋಗಿ. ಇಲ್ಲೆಲ್ಲ ನಮ್ಮ ಮನೆ ಹತ್ರ ನಾನು ಕೊಡೋರ ಹತ್ರ ಹಾಗೆ 1 ಮಂತ್ ಬ್ಯಾಕ್ ಕೊಟ್ರು ನಮಗೆ 1 ಮಂತ್ ಅಂದರೆ ಹೆಂಗೆ ಅಂದರೆ 1 ಮಂತ್ ತೊಗೊಂಡೇ ತೊಗೊತಾರೆ. 1 ಮಂತ್ ಬೇಕೇ ಬೇಕು. ಸೊ ಅವ್ರ ಹತ್ರ ಅದಕ್ಕೆ ಅಲ್ಲಿ ಕೊಡ್ತಾ ಇದ್ದೀನಿ. ಓಕೆ ಗೈಸ್, ಬನ್ನಿ ವಿಶಾಲ್ ಮಾರ್ಟಿಗೆ ಹೋಗಿ ನೋಡೋಣ. ಇವತ್ತು ಲೇಬರ್ಸ್ ಡೇ ಇದೆ. ಎಲ್ಲರಿಗೂ ಹ್ಯಾಪಿ ಲೇಬರ್ಸ್ ಡೇ. ಹಾಗೆ ನೋಡೋಣ, ಅಲ್ಲಿ ಸಿಗ್ತಾರಾ? ವಿಶಾಲ್ ಮಾರ್ಟ್ ತೆಗ್ದಿರುತ್ತಾ? ಸೊ ತೆಗ್ದಿರ್ತಾರಂತೆ, ನೋಡೋಣ. ಏನೋ ಐಡಿಯಾ ಇಲ್ಲದೆ ಹೋಗ್ತಾ ಇದ್ದೀನಿ ಫಸ್ಟ್ ಟೈಮು. ಇಲ್ಲ ಎಲ್ಲ ಟೈಮ್ ಇಂಥ ತಗೋಬೇಕು ಅಂತ ಹೋಗ್ತಾ ಇದ್ವಿ. ಈ ಸತಿ ಏನೇನು ಅನ್ಸುತ್ತೆ, ಏನೇನು ಅವಶ್ಯಕತೆ ಇದೆ ಅನ್ಸುತ್ತೆ, ಅಲ್ಲೇ ಹೋಗಿ ಬೇಕು ಅಂದರೆ ತಗೊಳ್ಳೋಣ ಅಂತ. ಸೊ ಮ್ಯಾಕ್ಸಿ ಹಾಕೊಂಡಿದ್ದೀನಿ, ಪಿಂಕ್ ಕಲರ್. ಡೈಪರ್ ಎಲ್ಲ ಇಲ್ಲೇ ಇದಾವೆ. ಬನ್ನಿ, ಇವತ್ತು ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ. ಇವತ್ತು ದೀಪುಗೆ ರಜಾ ಅಲ್ವಾ, ಒಂದೇ ದಿವಸ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಎಲ್ಲ ನೆನ್ನೆನೇ ಮಾಡ್ಕೊಂಡ್ವಿ. ತೋರಿಸ್ತೀನಿ ಬನ್ನಿ. ಬೆಳಗ್ಗೆ ನಾವು ಒಂದು 9:45, 10 ಗಂಟೆಗೆ ಹೋಗ್ಬಿಟ್ಟಿದ್ವಿ. ಆಗ್ತಾನೆ ಓಪನ್ ಆಗಿತ್ತು ವಿಶಾಲ್ ಮಾರ್ಟು. ಸೊ ನೋಡ್ಬೋದು ಇಲ್ಲಿ ಗೋಲ್ಗಪ್ಪದವರೆಲ್ಲ ಇವಾಗ ಓಪನ್ ಮಾಡ್ತಿದ್ದಾರೆ. ಯೂಶ್ವಲಿ ದೀಪು ಬಂದಾಗ ಗೋಲ್ಗಪ್ಪ ತಿಂತಾರೆ, ನಾನು ತಿನ್ನಲ್ಲ, ನಂಗೆ ಇಷ್ಟ ಆಗಲ್ಲ. ಯಾವಾಗಾದರೂ ಒಂದ್ಸಲಿ ಅಷ್ಟೇ. ಸೊ ಇಷ್ಟ ಆದರೆ ಅದು ಒಂದೆರಡು ಪೂರಿ ತಿನ್ಕೋತೀನಿ. ನಂಗೆ ಏನೇ ಇದ್ದರೂ ಮೋಮೋಸೇ ಇಷ್ಟ ಗಾಯ್ಸ್, ಓಕೆನಾ? ಈಗ ಬನ್ನಿ ಕಿಡ್ಸ್ ಸೆಕ್ಷನಿಗೆ ಬಂದ್ವಿ. ಸೊ ಕಿಡ್ಸ್ ಸೆಕ್ಷನಿಗೆ ಬಂದು ಪಾಪುಗೆ ಒಂದು ಕಾಟನ್ದು ಡ್ರೆಸ್ ನೋಡೋಣ ಅಂತ ಬಂದ್ವಿ. ಸೊ ಕಾಟನ್ ಡ್ರೆಸ್ ಏನಕ್ಕೆ ಅಂತ ಅಂದರೆ ಅವಳಿಗೆ ನಾಮಕರಣಕ್ಕೆ ಅಂತ ಒಂದು ರೇಷ್ಮೆದು ಹೊಲ್ಸಿ ಅಂದರೆ ತರಿಸಿದ್ದೀನಿ Instagram ಪೇಜಲ್ಲಿ. ನಾನು ಅದನ್ನು ಶೇರ್ ಮಾಡ್ತೀನಿ ಆಯಿತಾ ನೆಕ್ಸ್ಟ್ ವ್ಲಾಗಲ್ಲಿ. ಅದನ್ನು ಹಾಕಾದ್ಮೇಲೆ ಇನ್ನೊಂದು ಯಾವುದಾದ್ರೂ ಕಾಟನ್ದು ಸ್ಲೀವ್ಲೆಸ್ ಇರೋದು ಏನಾದರೂ ತೊಗೊಂಡು ಹೋಗೋಣ ಅಂತ ಬಂದಿದ್ದೆ. ಸೊ ಬಂದಿದ ತಕ್ಷಣ ಇದನ್ನು ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Like love at first sight ಅಂತಾರಲ್ಲ, ಆ ಥರ ಆಗೋಯ್ತು ನನಗೆ. ಸೊ ಇಷ್ಟುವರೆಗೂ ಅವಳಿಗೆ ತೊಗೊಂಡಿರೋ ಬಟ್ಟೆಲಿ maybe this is my favourite ಅನಿಸುತ್ತೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅರೌಂಡ್ 299 ಅಷ್ಟೇ ಇತ್ತು ಅದಕ್ಕೆ. ಒಂದು ಶಾರ್ಟ್ಸ್ ಬೇರೆ ಇತ್ತು, ಅದಕ್ಕೆ ಒಂದೆರಡು ತೊಗೊಂಡೆ. ಆಮೇಲೆ ಇದು ಕಾಟನ್ ಕ್ಲಾತು, ಕಾಟನ್ ಮತ್ತು ವಿತ್ ಶಾರ್ಟ್ಸ್ ಎರಡೂ ಇರೋದು. ತುಂಬ ಚೆನ್ನಾಗಿದೆ. ಬಟ್ ಈಗಲೇ ಹಾಕೋಕ್ಕಾಗಲ್ಲ ಅವಳಿಗೆ, ಇದೆಲ್ಲ ಒಂದು 1 ಇಯರ್ ಆದರೂ ಆಗಬೇಕು. ಅದೆಲ್ಲ ತೊಗೊಂಡ್ವಿ. ಸೊ ತೊಗೊಂಡಾದಮೇಲೆ ಈ ಕಡೆ ಹಂಗೆ ಕಿಡ್ಸ್ ಸೆಕ್ಷನ್ ಫುಲ್ ಹೋಗ್ತಾ ಇದ್ವಿ ಅಲ್ಲ, ಹಾಗೆ ಡಾಲ್ ನೋಡಿದ್ವಿ. ಝೂಸುಗೊಂದು ಡಾಲ್ ತೊಗೊಂಡು ಹೋಗೋಣ ಅಂತ, ಯಾಕೆಂದರೆ ಅವಳದು ಡಾಲೆಲ್ಲ ಕಿತ್ತಾಕೊಂಬಿಟ್ಟಿಯಾಳೆ, ಇಲ್ಲ ಅವಳಿಗೆ ಯಾವುದೂ ಆಟಾಡೋಕ್ಕೆ. ಸೊ ದೀಪು ಇದನ್ನು ನೋಡಿದ ತಕ್ಷಣ ಇದನ್ನು ತೊಗೊಳ್ಳೋಣ ಅಂದರು. ಸೊ ಇದಕ್ಕೆ ಕಾಸ್ಟ್ಲಿ ಇತ್ತು, ಅರೌಂಡ್ 500 ರುಪೀಸ್ ಇತ್ತು. ನಾನೇ ಬೇಡ ಝೂಸುಗೆ ಅಷ್ಟೊಂದೆಲ್ಲ, ಸುಮ್ಮನೆ ಅವಳು ಏನು ಮಾಡ್ತಾಳೆ ಗೊತ್ತಾ, ಕಚ್ಚಿ ಕಚ್ಚಿ ಫುಲ್ಲು ಗಲೀಜು ಮಾಡಿಬಿಡ್ತಾಳೆ, ಆಮೇಲೆ ಹರಿದಾಕ್ಬಿಡ್ತಾಳೆ. ಸೊ ಅವಳಿಗೆ ಈ ಥರದ್ದು ಇಷ್ಟನೂ ಆಗಲ್ಲ, ಯಾವುದೋ ಬೇರೆ ನಾಯಿ ತಂದಿದ್ದಾರೆ ಅಂತ ಅದನ್ನು ಮುಟ್ಟೋದು ಇಲ್ಲ ಅವಳು. ಸೊ ಅದಕ್ಕೆ ಅದು ಬೇಡ ಅಂತ <laughs> ಬಿಟ್ವಿ. ಆಮೇಲೆ ಯಾವುದೋ ಒಂದು ಸಣ್ಣದು ತೊಗೊಂಡೋದ್ವಿ. ಆಮೇಲೆ ಈ ಕಡೆ ಬಂದೆ, ಇದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಆಯಿತಾ, ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಬಟ್ ಅದು ಇದೆಲ್ಲ ಇದೆ ಅಲ್ಲ, ಫ್ಲವರ್ಸು ಅದೆಲ್ಲ ತುಂಬ ಕಾಸ್ಟ್ಲಿ ಇತ್ತು. ಸೊ ಏನೂ ತೊಗೊಳ್ಳಿಲ್ಲ ನಾನು. ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅಮ್ಮ ಬೆಳಗ್ಗೆ ತಿಂಡಿಗೆ ರವೆ ದೋಸೆ ಮಾಡಿದರು. ಹೇಗೆ ಮಾಡ್ತಾರೆ ತೋರಿಸ್ತೀನಿ ಬನ್ನಿ. ಸೊ ಇದು ಉಪ್ಪಿಟ್ಟು ರವೆ. ಉಪ್ಪಿಟ್ಟು ರವೆಗೆ ಸ್ವಲ್ಪ ಇದನ್ನು ಚಕ್ಕೆ ಲವಂಗದ ಪುಡಿ ಹಾಕಿ ರುಬ್ಕೊಳ್ತಾ ಇದ್ದಾರೆ. ಸೊ ಇದಾದಮೇಲೆ ಇದಕ್ಕೆ ಏನೇನೆಲ್ಲ ಮಸಾಲೆ ಹಾಕ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಕಟ್ಟಾಗೋಷ್ಟು ನೀವು ಕೊತ್ತಂಬರಿ ಹಾಕಿದ್ರು ಓಕೆ, ತುಂಬ ಚೆನ್ನಾಗಾಗುತ್ತೆ. ಶುಂಠಿ ಬೆಳ್ಳುಳ್ಳಿನ ಮಿಸ್ ಮಾಡೋಂಗೆ ಇಲ್ಲ, ಓಕೆನಾ? ಸೊ ಇದನ್ನು ರುಬ್ಕೊಂಡ್ಮೇಲೆ ನಾವು ಏನೇನೆಲ್ಲ ತೊಗೊಂಡಿರ್ತೀವಲ್ಲ ಅದನ್ನು ಹಾಕಿ ರುಬ್ಕೋಬೇಕು. ಫಸ್ಟಿಗೆ ಎಲ್ಲ ಸೇರಿಸಿ ರುಬ್ಕೊಂಬಿಟ್ರೆ ನಮಗೆ ರವೆ ಕ್ಲೀನಾಗೆ ನುಣ್ಣಗಾಗಲ್ಲ, ಆಮೇಲೆ ಇದು ಕೂಡ ಕರೆಕ್ಟಾಗಿ ಆಗಲ್ಲ. ಅದಕ್ಕೋಸ್ಕರ, ಯಾಕೆಂದರೆ ಅದು ಹಿಟ್ಟು ಚೆನ್ನಾಗಿ ನೆನಿಬೇಕು, ಅದಕ್ಕೋಸ್ಕರ. ಇದಕ್ಕೆ ನೀವು ಬೇಕಂದರೆ ಪುದೀನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ಟೇಸ್ಟಿಯಾಗುತ್ತೆ. ಫ್ರಮ್ ಚೈಲ್ಡ್ಹುಡ್ ನನಗಿದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಾನು ಸ್ಕೂಲಿಂದ ಬಂದಿದ ತಕ್ಷಣ ನಮ್ಮಮ್ಮ ನನಗೆ ಜಾಸ್ತಿ ಮಾಡಿಕೊಡ್ತಾ ಇದ್ದಿದ್ದೆ ಇದನ್ನು. ನಾನು ತುಪ್ಪದ ಜೊತೆ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಸೊ ಇವಾಗ ನೋಡಿ, ಒಂದು ಬೌಲ್ಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ. ಉಪ್ಪು ಹಾಕ್ಕೊಂಡು ರುಬ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕಷ್ಟೇ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಮ್ಮ ರೆಗ್ಯುಲರ್ ದೋಸೆ ಹಿಟ್ಟಷ್ಟು ಗಟ್ಟಿ ಇರಬಾರ್ದು, ಆಮೇಲೆ ನೀರು ದೋಸೆ ಅಷ್ಟು ತೆಳ್ಳಗಿರಬಾರ್ದು, ಮಿಡಲಲ್ಲಿ ಇರಬೇಕು. ಲೈಕ್ ಹಾಕಿದ್ರೆ ಕ್ಲೀನಾಗಿ ದೋಸೆ ಹಾಕ್ಬೋದು ಅನ್ನೋ ಥರ ನೀವು ಹಾಕ್ಕೊಳ್ಳಿ. ನಾನು ಒಂದು ಗ್ಲಾಸ್ ಫುಲ್ಲು ನೀರು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟಾದಮೇಲೆ ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಯಾಕೆಂದರೆ ಅದು ರವೆ ಅಲ್ವಾ, ನೆಂದ ಮೇಲೆ ಇನ್ನೊಂಚೂರು ಗಟ್ಟಿ ಆಗುತ್ತೆ. ಸೊ ನೋಡಿಕೊಂಡು ನಿಮಗೆ ದೋಸೆ ಚೆನ್ನಾಗಿ ಬರ್ತಾ ಇದೆಯಾ ಅನ್ನೋದು ನೋಡ್ಕೊಂಡು ನೋಡ್ಕೊಂಡು ಬೇಕಾದರೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ದೋಸೆ ಹಾಕೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು ಅದನ್ನ ವೀಡಿಯೋ ಮಾಡ್ಕೊಳ್ಳೋದು. ಆಮೇಲೆ ಹಿಟ್ಟೆಲ್ಲ ಖಾಲಿ ಆದಮೇಲೆ ಅಯ್ಯೋ ವೀಡಿಯೋ ಮಾಡ್ಕೋಬೇಕಿತ್ತು ಅಂತ ನೋಡ್ತಾ ಇದ್ದೆ. ಸೊ ಅದೊಂದು ಸ್ಕಿಪ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ. ನೋಡಿ, ಬೆಳಗ್ಗೆ ತಿಂಡಿ ಈ ಥರ ಇತ್ತು. ಸ್ವಲ್ಪ ಸೌತೆಕಾಯಿ, ಹಣ್ಣಿನ ಜ್ಯೂಸು, ದೋಸೆ, ಚಟ್ನಿ ಅಷ್ಟೇ.
ಬ್ಯಾಕ್ ಗಾಯ್ಸ್, ನೋಡಿ ಇಲ್ಲೂ ಬಟ್ಟೆಗಳು ಬಿದ್ದಿದ್ದಾವೆ. ನೋಡಿದ್ರಲ್ಲ ಆಗಲೇ 2 ಡೇಸಿಂದ ನೀರು ಕರೆಂಟ್ ಎರಡೂ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಇವತ್ತೇ ಎಲ್ಲ ಒಗ್ದು ಹಾಕ್ಕೊಂಡ್ಬಿಟ್ವಿ, ಎಲ್ಲ 2-3 ದಿವಸದ್ದು. ಸೊ ಇನ್ನೂ ಇದೆ, ಮಡ್ಚೆಲ್ಲ ಇಟ್ಕೋಬೇಕು. Okay, coming to the point, ನೀವೆಲ್ಲ ಏನು ಹೆಸರಿಡ್ಬೋದು, ಯಾವ ವರ್ಡಿಂದ ಇಡ್ಬೋದು, ನಾವು ಗೆಸ್ ಮಾಡ್ತೀವಿ ಅಂತ ಅಂದ್ಕೊಳ್ತಾ ಇರ್ತೀರಾ. ನಂಗೆ Instagram ಲ್ಲಿ ಮೆಸೇಜ್ ಮಾಡ್ತೀರಾ ನೀವು. ಸೊ that ನನಗೂ ಅನ್ನಿಸ್ತು ನಿಮಗೆ ಹೇಳೋಣ, ನೀವೇ ಗೆಸ್ ಮಾಡಲಿ ಅಂತ. ಸೊ ನಮಗೆ ಅವಾಗಿಂದ, ಸೊ ನನಗಂತೂ ಅದರಲ್ಲೂ ದೀಪುಗೆ ಏನು ಅಷ್ಟೊಂದು ಪರ್ಟಿಕ್ಯುಲರ್ ಇರಲಿಲ್ಲ, ನನಗೆ ಡಿಯಿಂದನೇ ಇಡಬೇಕು ಅಂತ ನನಗೆ ಅವಾಗಿಂದನೂ ಆಸೆ ಇತ್ತು. ನಂದು ಡಿ, ದೀಪುದು ಡಿ, ಇವಾಗ ಪಾಪುದು ಡಿ ಇಡೋಣ, ನೆಕ್ಸ್ಟ್ ಆದ್ರೂ ಅದಕ್ಕೂ ಡಿನೇ ಇಡಬೇಕು ಅನ್ನೋದು ಒಂದು ಆಸೆ ನನಗೆ. ಸೊ ಚೆನ್ನಾಗಿರುತ್ತೆ ಡಿ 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 ಅಲ್ಲಿದ್ದರೆ.
ಸೊ ಡಿ ಇಂದ ಇಡ್ತಾ ಇದ್ದೀವಿ. ಆ್ಯಂಡ್ ಅವಳಿಗೆ ನನ್ನ ದೀಪು ಹೆಸರು ಕೊಲ್ಯಾಬ್ ಮಾಡಿ ಇಡ್ತಾ ಇದ್ದೀವಿ, ಓಕೆನಾ? ಎರಡು ಜಾಯಿನ್ ಮಾಡಿ ಇಡ್ತಾ ಇದ್ದೀವಿ. ಏನು ಇಡ್ಬೋದು ಅಂತ ನೀವು ಗೆಸ್ ಮಾಡಿ, ಓಕೆನಾ? ನೋಡೋಣ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ. ಸೊ ಅಷ್ಟೇ, ನಾನು ಕ್ಯಾಸ್ಟಿಂಗ್ ಮೇಲೂ ಅದನ್ನೇ ಹಾಕ್ಸಿದ್ದೀನಿ, ಅದಕ್ಕೋಸ್ಕರ ನಾನು ನಿಮಗೆ ಅದನ್ನು ತೋರಿಸ್ತಾ ಇಲ್ಲ ಅಷ್ಟೇ. ನಾಮಕರಣ ಆದಮೇಲೆ ರಿವೀಲ್ ಮಾಡ್ತೀನಿ. ಅದು ನಾವು 11 ದಿವಸ ಇದ್ದಾಗ ಅವಳಿಗೆ ಬಂದಿದ್ದ ಲೆಟ್ರಲ್ಲಿ ಒಂದು ಹೆಸರನ್ನ ಇಟ್ಟಿದ್ದೀವಿ. ಮೀನ್ಸ್ ಅದು ನಾಮಕರಣ ಥರ ಅಲ್ಲ, 11 ದಿವಸದಲ್ಲಿ ತುಂಬ ಜನ ಹೆಸರು ಕೂಡ ಇಡಿಸ್ಬಿಡ್ತಾರೆ ತುಂಬ ಸೂತ್ಕ ತಗೋಬೇಕಾದ್ರೆ. ಏನಂತ ಅಂದರೆ ಅವತ್ತು ದೇವ್ರ ಹೆಸರು, ಮನೆ ದೇವ್ರ ಹೆಸರು ಮತ್ತು ನಮಗೆ ಯಾವ್ದಾದ್ರು ಅಂದ್ಕೊಂಡಿರೋ ಹೆಸರು ಇಡ್ಬೋದು ಅಂದರೆ ಇಟ್ಟುಬಿಡ್ಬೋದು ಅವತ್ತೇ, ಹೇಳ್ತಾರೆ ನಮಗೆ ಭಟ್ರು. ಅವಳಿಗೆ ಪೋ ಇಂದ ಬಂದಿತ್ತು, ನಿಮಗೆಲ್ಲ ಹೇಳಿದೆ ನಾನು. ಪೊಲೀಸ್ ಪೋ ಬರುತ್ತಲ್ಲ, ಆ ಪೋ, ಸಣ್ಣ ಪೋ ಅದು ಬಂದಿತ್ತು. ಸಣ್ಣ ಪೋನ ದೊಡ್ಡ ಪೋನ ಕನ್ಫ್ಯೂಷನ್ ಆಗ್ತಾಯಿದೆ. ಸೊ ಅದರಲ್ಲಿ ಒಂದು ನೇಮ್ ಸೆಲೆಕ್ಟ್ ಮಾಡಿ ಅವತ್ತು 11 ದಿವಸದಲ್ಲಿ ಅಲ್ಲೇ ಪುರೋಹಿತರ ಹತ್ರನೇ ಇಡ್ಸಿದ್ರು ನಾವು 11 ದಿವಸದೇ. ಮೀನ್ಸ್ ನಾ ಹೇಳ್ತಾ ಇರೋದು ಹೆಂಗೆ ಅಂದರೆ, ಕೆಲವೊಬ್ಬರು ಹಂಗೆ ಮಾಡಿಬಿಡ್ತಾರೆ. ಯಾಕೆಂದರೆ ನಾಮಕರಣ ಆಗೋ ತನಕ ಹೊಳೆ ದಾಟಂಗಿಲ್ಲ, ಆ ಥರ ಎಲ್ಲ ಏನೇನೋ ಶಾಸ್ತ್ರಗಳಿರುತ್ತೆ. ಯಾಕೆಂದರೆ ಕೆಲವೊಬ್ಬರು ಊರಿಂದ ಊರಿಗೆ ತೋರ್ಸಕ್ಕೆ ಬರಬೇಕು, ಏನೋ ಹಾಸ್ಪಿಟಲಿಗೆ ತೋರ್ಸಕ್ಕೆ ಬರಬೇಕು, ಬೇರೆಯವ್ರ ಮನೆಗೆ ಹೋಗಂಗಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಫಜೀತಿ ಆಗುತ್ತೆ. ಒಬ್ಬೊಬ್ರು 5 ತಿಂಗ್ಳಿಗೆ ಮಾಡೋಕ್ಕಾಗಿಲ್ಲ ಅಂದ್ರೆ 9 ತಿಂಗ್ಳಿಗೆ ಇಟ್ಕೊತಾರೆ ನಾಮಕರಣ, ಅಲ್ಲಿ ತನಕ ಹೋಗದೇ ಇರೋಕ್ಕಾಗಲ್ಲ ಎಲ್ಲೂ. ಸೊ ಅದಕ್ಕೋಸ್ಕರ ನಾವು ಕೂಡ ಅವತ್ತೇ ಪೋಯಿಂದ ಅವಳಿಗೆ ಇಟ್ಟಿದ್ದೀವಿ. ಅದನ್ನು ನಾನು ನಿಮಗೆ ನಾಮಕರಣದ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ that ಇವಾಗ ಗೆಸ್ ಮಾಡ್ತಾ ಇರಿ, ಡಿಯಿಂದ ಇಡ್ತೀವಿ, ಇಬ್ರದ್ದು ಹೆಸರು ಸೇರಿಸಿ ಇಡ್ತೀವಿ. ಸೊ ಗೆಸ್ ಮಾಡಿ ನೋಡೋಣ ಯಾರು ಕರೆಕ್ಟಾಗಿ ಇಡ್ತೀರಾ ಅಂತ, ಹೇಳ್ತೀರಾ ಅಂತ, ಓಕೆನಾ? ಓಕೆ, ನಾನು ನಿಮಗೆ ಮತ್ತೆ ಟ್ಯೂಸ್ಡೇನೇ ಸಿಗ್ಬೋದು, ಇಲ್ಲಾಂದರೆ ಮತ್ತೆ ಸಂಡೇ ಒಂದು ವ್ಲಾಗ್ನ ನಾನು ಶೆಡ್ಯೂಲ್ ಮಾಡಿ ಕೂಡ ಇಡ್ಬೋದು, ಇಲ್ಲಾಂದರೆ ಸ್ಯಾಟರ್ಡೇ ಒಂದು ವ್ಲಾಗ್ ಹಾಕ್ಬೋದು. ಆದರೆ ಹಾಕ್ತೀನಿ. ಯಾಕೆ ಅಂದರೆ ಇವಾಗ ಪ್ರಿಪ್ರೇಷನ್ ಮಾಡ್ಕೋಬೇಕು. ಪಾಪು ಯಾವಾಗ ಮಲಗ್ತಾಳೆ, ಪಾಪು ಯಾವಾಗ ಟೈಮ್ ಕೊಡ್ತಾಳೆ ಅವಾಗ ಮಾತ್ರ ಆಚೆ ಹೋಗೋಕ್ಕೆ ಸಾಧ್ಯ. ಇವಾಗ ಅವಳಿಗೆ ತುಂಬ ಹೊತ್ತು ಆಚೆ ಬಿಟ್ಟು ಹೋಗೋಕ್ಕಾಗಲ್ಲ. ಅವಳು ಎದ್ದಾಗೂ ನಾನು ಆಚೆ ಹೋಗಬೇಕು ಅಂದರೆ ನನಗೆ 1 ಅವರ್ ಟೈಮ್ ಇರುತ್ತೆ ಅಷ್ಟೇ. ಸೊ ಅಷ್ಟರಲ್ಲಿ ಅವಳಿಗೂ ಪಾಪ ಹಸ್ವಾಗುತ್ತೆ, ಅದಕ್ಕೋಸ್ಕರ. ಸೊ ಅಷ್ಟೇ ಗಾಯ್ಸ್, ಓಕೆನಾ? ಬನ್ನಿ ಹಿಂಗೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ದೀಪುಗೆ ಇನ್ನು ಬಟ್ಟೆ ತರಬೇಕು, ಅದ್ರದ್ದು ಕೂಡ ವ್ಲಾಗ್ ಮಾಡ್ಕೊತೀನಿ, ಮಾಡ್ಕೊಂಡು ನಿಮಗೆ ಹಾಕ್ತೀನಿ. ಬನ್ನಿ, ಏನದು ಕಂಟಿನ್ಯೂ ಮಾಡೋಣ.
ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಪಾಪುಗೆ ಫೀಡ್ ಮಾಡಿ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿ ಪಾಪುಗೆ ಮಲಗಿಸ್ಬಿಟ್ಟು ಮತ್ತೆ ಚಂಕೀಸಿಗೆ ಬಂದಿದ್ದೀವಿ. ಇಲ್ಲಿ BH ರೋಡಲ್ಲಿ ಇದೆಲ್ಲ ಶಿವಮೊಗ್ಗದಲ್ಲಿ, ಅಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಕಲೆಕ್ಷನ್ಸ್.
ಇಲ್ಲಿ ಯಾವುದೋ ಇದೆ ನೋಡ್ರಿ, ಇದೊಂಥರ ಗ್ರೀನ್ ಫ್ಲವರ್ ಫ್ಲವರ್ ಥರ ನೋಡಿ, ಬೇಡ ಚೆನ್ನಾಗಿ.
ಇಲ್ಲಿ ಒಂದು ಕುರ್ತಿ ನೋಡೋಣ ಅಂತ ದೀಪು ಇದಕ್ಕೂ ಸೀಮಂತಕ್ಕೂ ಇಲ್ಲೇ ತೊಗೊಂಡಿದ್ರು. ಸೊ that ಇಲ್ಲಿಗೆ ಬಂದಿದ್ದೀವಿ.
ಯಾವ್ದು ಸೆಲೆಕ್ಟ್ ಮಾಡಿದ್ದೀವಿ ಅಂತ ನಾನು ನಿಮಗೆ ನಾಮಕರಣದ ವ್ಲಾಗಲ್ಲೇ ತೋರಿಸ್ತೀನಿ. ಈ ಎಲ್ಲದನ್ನೂ ಹಾಕ್ಕೊಂಡು ಟ್ರೈ ಮಾಡ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಅಲ್ಲಿ ಮುಗಿಸ್ಕೊಂಡು ಸ್ವಲ್ಪ ಆಲ್ಟ್ರೇಷನ್ ಇತ್ತು ಕೊಟ್ಟು ನಾವು ಗಾಂಧಿ ಬಜಾರಿಗೆ ಬಂದ್ವಿ. ಸೊ ಗಾಂಧಿ ಬಜಾರಿಗೆ ಬಂದಾದಮೇಲೆ ನನಗೆ ಬಳೆ ತೊಗೋಬೇಕು ಅಂತ ನೆನಪಾಯ್ತು, ಬಳೆನೇ ತೊಗೊಂಡಿರಲಿಲ್ಲ. ಸೊ ಮನೇಲಿ ತುಂಬ ಇದೆ, ಹೊಸಾದು ಒಂದೊಂದು ಕುಚ್ಚೆ ಇದೆ ಬಳೆ, ಗಾಜಿನ ಬಳೆ. ಬಟ್ ನಾನು ಫ್ಯಾನ್ಸಿ ಬಳೆ ಟ್ರೈ ಮಾಡೋಣ ಈ ಸಲ ಅಂತ. ನಾನು ಯಾವತ್ತೂ ಫ್ಯಾನ್ಸಿ ಬಳೆ ಹಾಕಿದ್ದೇ ಇಲ್ಲ, ಬರೀ ಗಾಜಿನ ಬಳೆ ಅಷ್ಟೇ ಹಾಕಿರೋದು. For the first time fancy ಬಳೆ ಹಾಕೋಣ ಅಂತ ಬಂದಿದ್ದೀನಿ. ಬಟ್ ನನಗೆ ಸೈಜ್ ಸಿಗಲ್ಲ, 2 2 ಬೇಕು ನನಗೆ, ಸ್ವಲ್ಪ ಚಿಕ್ಕ ಸೈಜು, ಸಣ್ಣ ಮಕ್ಕಳ ಸೈಜ್ ಅಂತಾರಲ್ಲ ಹಂಗೆ. ಸೊ ಸಿಗ್ತಾ ಇಲ್ಲ ನನಗೆ. ಸೊ that 2 4 ತೊಗೊಂಡಿದ್ದೀನಿ. ನೋಡೋಣ ನೆಕ್ಸ್ಟ್ ಯಾವ್ದು ತೊಗೊಂಡೆ ಅಂತ ನಾನು ನಿಮಗೆ ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ಆಮೇಲೆ ಅಲ್ಲಿಂದ ಬಂದ್ವಿ ನೋಡಿ. ಬರ್ತಾ ಹಾಗೆ ಅಮ್ಮನ ಮನೆ ಹತ್ರ, ಅಮ್ಮನ ಮನೆ ರೋಡಲ್ಲೇ ಬಂದೆ. ನಮ್ಮ ಮನೆ ನೋಡಿ ಮೇನ್ ರೋಡಲ್ಲೇ ಇರೋದು, ಆಂಜನೇಯ ದೇವಸ್ಥಾನ ಇದೆ, ಅದ್ರ ಪಕ್ಕನೇ ನಮ್ಮ ಮನೆ ಬರುತ್ತೆ. ಈ ಥರ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ, ಫುಲ್ಲು ಮೇನ್ ರೋಡ್ NH ಹೈವೇಲೇ. ಯಾವಾಗಲೂ ಟ್ರಾಫಿಕ್ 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 ಇದ್ದೇ ಇರುತ್ತೆ, ಶಬ್ದ ಇದ್ದೇ ಇರುತ್ತೆ. ನೋಡಿ ಮನೆಗೆ ಬಂದ ಕೂಡಲೇ ನಮ್ಮ ಪಾಪಣಿ ಎದ್ಬಿಟ್ಟಿತ್ತು. ಎದ್ದು ಒಂದು ಕಾಲು ಗಂಟೆ ಆಗಿತ್ತು. ಸದ್ಯ ಏನೂ ಹಠ ಮಾಡ್ತಾ ಇರಲಿಲ್ಲ. ಸೊ ಚೆನ್ನಾಗೇ ಮಲ್ಕೊಂಡಿದ್ಲು. ಅಮ್ಮನೂ ಆಟಾಡಿಸ್ತಾಯಿದ್ರು, ಅಮ್ಮ ಹತ್ರ ಚೆನ್ನಾಗಿ ಆಟಾಡ್ತಾಳೆ. ಸೊ ಆಮೇಲೆ ನಾವು ಬಂದಿದ ತಕ್ಷಣ ಫೀಡ್ ಕೊಟ್ಬಿಡ್ತೀನಿ ಅವಳಿಗೆ. ಫೀಡ್ ಕೊಟ್ಟು ಎದ್ದಿದ ತಕ್ಷಣ ಫೀಡ್ ಕೊಡ್ತೀನಿ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ ಅವಳು, ಯಾವಾಗ ಕುಡಿಸ್ತಾಳೆ ಅಂತ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಸಂಜೆ ಮಾವಳ್ಳಿ ಬಿರಿಯಾನಿಗೆ ಬಂದಿದ್ವಿ. ತುಂಬ ದಿನದಿಂದ ಅನ್ಕೊತಾ ಇದ್ವಿ ಮಾವಳ್ಳಿ ಬಿರಿಯಾನಿಗೆ ಬರಬೇಕು ಬರಬೇಕು ಅಂತ. ಸೊ ಒಂದ್ಸಲಿ ನೀವು ಇದು ಗೂಗಲಲ್ಲಿ ಚೆಕ್ ಮಾಡ್ಕೊಳ್ಳಿ, ಮಾವಳ್ಳಿ ಬಿರಿಯಾನಿ ಅಂದರೆ ನಿಮ್ಗೆ ಡೈರೆಕ್ಟ್ ಲೊಕೇಶನ್ ಹಾಕುತ್ತೆ. ಮೇ ಬಿ ಇದು ಬಂದು APMC back gate ಇದೆಯಲ್ಲ ಅಲ್ಲಿ ಬರುತ್ತೆ, ಓಕೆನಾ? ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ನನಗೆ ದೀಪುಗೆ ಹೇಗಂದರೆ ಇತ್ತೀಚೆಗೆ ಅದನ್ನು ಶಿವಮೊಗ್ಗದಲ್ಲಿ ಯಾವುದಾದ್ರೂ ಹೊಸ ಹೋಟೆಲ್ಸ್ ಆದರೆ, ಅದು ಇತ್ತೀಚೆಗೆ ಆಗ್ತಾಯಿದೆ, ತುಂಬ ಹೋಟೆಲ್ಸ್ ಆಗ್ತಾಯಿದೆ, ನಾಟಿ ಸ್ಟೈಲು ಹಾಗೆ ಈ ಥರ ನಾನ್ ವೆಜ್ ಹೋಟೆಲ್ಸ್ ಆದರೆ ನಾವಿಬ್ಬರು ಹೋಗಿ ಒಂದು ಟ್ರೈ ಮಾಡೇ ಮಾಡ್ತೀವಿ. ಚೆನ್ನಾಗಿದ್ದರೆ ಅದನ್ನು ಕಂಟಿನ್ಯೂ ಮಾಡ್ತೀವಿ, ಚೆನ್ನಾಗಿಲ್ಲ ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡ್ತೀವಿ, ಮತ್ತೆ ಹೋಗೋದಿಲ್ಲ ನಾವು ಈ ಥರ. ಬಟ್ ಇದು ಹೊಸ ಕಾನ್ಸೆಪ್ಟ್ ಆಗಿತ್ತು ಶಿವಮೊಗ್ಗಕ್ಕೆ, ಸೌದೆ ಒಲೆ ಬಿರಿಯಾನಿ ಈ ಥರ, ಈ ಹೊಸಕೋಟೆ ಬಿರಿಯಾನಿ ಎಲ್ಲ ಇರುತ್ತಲ್ಲ ಆ ಥರ ಒಂದು ಸ್ವಲ್ಪ ಡಿಫ್ರೆಂಟ್ ವೇಲಿತ್ತು, ಅದಕ್ಕೆ ಟ್ರೈ ಮಾಡಿದ್ವಿ. ಮಟನ್ ಬಿರಿಯಾನಿ ಸಖತ್ತಾಗಂದರೆ ಸಖತ್ತಾಗಿತ್ತು. ಚಿಕನ್ ಬಿರಿಯಾನಿ ಆ್ಯಾವ್ರೇಜ್ ಆಗಿತ್ತು, ನಂಗೆ ಅಷ್ಟೊಂದು ಇಷ್ಟ, ಇಬ್ಬರಿಗೂ ಇಷ್ಟ ಆಗಲಿಲ್ಲ. ಬಟ್ ಮಟನ್ ಬಿರಿಯಾನಿ ಸಖತ್ತಾಗಿತ್ತು, ಒಂದ್ಸಲಿ ಟ್ರೈ ಮಾಡಿ. ಹಾಗೆ ಪೆಪ್ಪರ್ ಫ್ರೈ ಕೂಡ ನಾರ್ಮಲ್ ಚೆನ್ನಾಗಿತ್ತು.
ಆಮೇಲೆ ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ನಾನು ದೀಪು ಮನೆಗೆ ಹೊರಟ್ವಿ. ಹೋಗ್ತಾ ಬೀಡ ಅಂಗಡಿ ನೋಡಿದೆ. ಸೊ ಬೀಡ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಮತ್ತೆ ಬೀಡ ಹಾಕಿಸ್ಕೊಂಡು ತಿಂತಾಯಿದ್ದೀನಿ. ಬಟ್ ನಂಗೆ ಬೀಡಾಗ ಅದೆಲ್ಲ ಹಾಕ್ತಾರಲ್ಲ, ಅದೆಲ್ಲ ಇಷ್ಟ ಆಗಲ್ಲ. ಇದು ನಾನು ಬೇರೆಯವ್ರಿಗೆ ಹಾಕ್ತಾಯಿದ್ದಾರೆ ಅಂದ್ಕೊಂಡೆ, ನಮಗಿಂತ 4 ಜನ ಮುಂಚೆ ಇದ್ದರು ಅಲ್ಲಿ, ಅವ್ರದ್ದು ಅಂದ್ಕೊಂಡೆ. ಬಟ್ ಇವರು ನಮಗೆ ಹಾಕ್ತಿದ್ದಾರೆ ಅಂದಿದ್ರೆ ನಾನು ಇದೆಲ್ಲ ಹಾಕಿಸ್ಕೊತಾನೆ ಇರಲಿಲ್ಲ. ಏನಿದ್ರು ಗುಲ್ಕನ್ನೇ ಅದೆಲ್ಲ, ಅದ್ರ ಬದಲು ಗುಲ್ಕನ್ 2 ಸ್ಪೂನ್ ಹಾಕ್ಬಿಡಿ ಅಂತೀನಿ. ಅಡಿಕೆನೂ ಹಾಕ್ಸ್ಕೊಳ್ಳಲ್ಲ ನಾನು. ಅಷ್ಟು ದಪ್ಪ ಇತ್ತು, ನನ್ನ ಬಾಯೊಳಗೆ ಹೋಗ್ತಾನೇ ಇಲ್ಲ ಅದು. ದೀಪು ನಗಾಡ್ತಾಯಿದ್ರು, ಅದು ನಿನ್ನ ಬಾಯೊಳಗೆ ಹೋಗಲ್ಲಲ್ಲ ಅಂತ. ಸೊ that ಈ ರೀತಿ ಆಯಿತು ನಮ್ಮ ಒಂದು ಡೇ. ಅಷ್ಟೇ ಗಾಯ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.